Hello friends, welcome back to my YouTube channel. ಇವತ್ತಿನ ವಿಡಿಯೋ ಒಳಗೆ ನಾವು Indian polity Indian ಪಾಲಿಟಿನ ಯಾವ ಥರ ಸ್ಟಡಿ ಮಾಡೋದು ಅನ್ನೋದ್ರ ಬಗ್ಗೆ ಆ್ಯಂಡ್ ಯಾವ್ಯಾವ ರಿಸೋರ್ಸಸ್ನ ಓದಬೇಕು, ಯಾವ್ಯಾವ ಪುಸ್ತಕಗಳನ್ನ ಸ್ಕಿಪ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇನ್ ಡೀಟೇಲ್ಡ್ ಆಗಿ ನೋಡ್ಕೊಂತ ಹೋಗೋಣ. Indian polity ಐತ್ಲ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಐತಿ. I A S prelims mains interview ಅಷ್ಟಲ್ಲ, K A S mains prelims interview ಆಗಿರ್ಬೋದು ಆ್ಯಂಡ್ ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ ಒಳಗು ಪಿ ಡಿ ಒ ಇರಲಿ ಅಥವಾ ಗ್ರೂಪ್ ಸಿ ಇರಲಿ, ಎಲ್ಲ ಕಡೆನೂ ಒಂದು Indian constitution, Indian polity ಮೇಲೆ ಕ್ವಶನ್ಗಳು ಬರ್ತಾವು. ಹಿಂಗಾಗಿ ಈ ಒಂದು ಇಂಡಿಯನ್ ಪಾಲಿಟಿನ ಯಾವ ಥರ ಓದಬೇಕು, ಯಾವ ಥರ ಒಂದು ಸ್ಟ್ರಾಟಜಿ ಇರಬೇಕು, ಏನೇನು ರಿಸೋರ್ಸಸ್ನ ಓದಬೇಕು ಅನ್ನೋದ ತಿಳ್ಕೊಂಡ್ರೆ ಬಹಳನ ಒಳ್ಳೇದ. ಸೊ ನಾ ಆಲ್ರೆಡಿ ಇಂಡಿಯನ್ ಒಂದು ಜಾಗ್ರಫಿ ಆಗಿರ್ಬೋದು, ವರ್ಲ್ಡ್ ಜಾಗ್ರಫಿ ಆಗಿರ್ಬೋದು, ಎಕನಾಮಿನ ಯಾವ ಥರ ಅಪ್ರೋಚ್ ಮಾಡಬೇಕು, ಹಿಸ್ಟ್ರಿನ ಯಾವ ಥರ ಸ್ಟಡಿ ಮಾಡಬೇಕು ಅಂತ ಎಕ್ಸ್ಪ್ಲೇನ್ ಮಾಡೇನಿ ಪ್ರಿವಿಯಸ್ ವಿಡಿಯೋ ಒಳಗೆ. ಸೊ ಇವತ್ತೇನೈತ್ಲ ಭಾಳನ ಇಂಪಾರ್ಟೆಂಟ್ ಒಂದು ಸಬ್ಜೆಕ್ಟ್ ಇದೆ Indian polity. Because ಕಡಿಮೆ ಕಡಿಮೆ ಓದಿಕಸ ಅತಿ ಹೆಚ್ಚು ಅಂಕ ಪಡೆಯುವಂತ ಏಕೈಕ ಸಬ್ಜೆಕ್ಟ್ ಇದು. ಸೊ ಕಡಿಮೆ ಓದಿಕಸ ಏನಾರ ಅತಿ ಹೆಚ್ಚು ಅಂಕ ಪಡೆಯುವಂತ ಏನೋ ಒಂದು ಸಬ್ಜೆಕ್ಟ್ ಐತಿ, ವಿಷಯ ಐತಿ ಅಂತಂದ್ರೆ ಅದು Indian polity ಅಷ್ಟೇ. ಅಂಡ್ ಸಿಲೆಬಸ್ ಲಿಮಿಟೆಡ್ ಐತಿ. ಏನ್ ಸಿಲೆಬಸ್ ಸಿಲೆಬಸ್ ಐತ್ಲ ಎಕ್ಸಾಕ್ಟ್ಲಿ ಕೊಟ್ಬಿಟ್ಟಾರೋ ಅದನ್ನ, ಅಪಾರ್ಟ್ ಫ್ರಮ್ that ಅದು ಹೋಗಂಗೆ ಇಲ್ಲ. ಸೊ ಸಿಲೆಬಸ್ ಸ್ಪೆಸಿಫಿಕ್ ಐತಿ. ಅಂಡ್ then ಇದು Indian polity ಇಷ್ಟೊಂದು ಈಸಿ ಐತ್ಲ ಸಬ್ಜೆಕ್ಟ್. ಇದು ನೀವು ಬಿ ಬ್ಯಾಕ್ಗ್ರೌಂಡ್ದವ್ರು ಇರಲಿ, ಕಾಮರ್ಸ್ ಬ್ಯಾಕ್ಗ್ರೌಂಡ್ದವ್ರು ಇರಲಿ, ಬೇಕಾದವ್ರು ಫಸ್ಟ್ ಟೈಮ್ ಬಿಗ್ನರ್ಸ್ ಅನ್ನ ಇರಲಿ, ಎಲ್ಲರಿಗೂ ಇದು ಡಿಫಿಕಲ್ಟ್ ಅನ್ಸಂಗಿಲ್ಲ. ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಓದಿರಿ ಅಂತಂದ್ರೆ ಡೆಫಿನೆಟ್ಲಿ ಅರ್ಥ ಆಗ್ತದ. ಅಂಡ್ ಇಲ್ಲಿ ಜಾಸ್ತಿ ನೀವು ಮೆಮೊರೈಸ್ ಮಾಡ್ಕೋಬೇಕು, ಜಾಸ್ತಿ ಬೈಹ್ಯಾಟ್ ಮಾಡ್ಕೋಬೇಕು, ಆ ಥರ ಏನೂ ಇಲ್ಲ Indian polity ಒಳಗೆ. ಈಗ ನೀವು ಜಾಗ್ರಫಿನ ತಗೊಳ್ರಿ, ಜಾಗ್ರಫಿ ಒಳಗೆ ಏನೇನ್ ಬರ್ತೈತಿ, ಪ್ರತಿಯೊಂದು ಬೆಟ್ಟ ಗುಡ್ಡಗಳನ್ನ ನೆನ್ಪಿಟ್ಕೋಬೇಕು, ಯಾವ್ಯಾವ ಬೆಳೆನ್ ಬೆಳಿತಾರು, ಎಲ್ಲೆಲ್ಲಿ ಬೆಳಿತಾರು, ಮಣ್ಣದ ಟೈಪ್ಸ್ ಎಷ್ಟ, ಯಾವ ಮಣ್ಣೊಳಗೆ ಏನೇನ್ ಸಾರಾಂಶ ಐತಿ, ಮಣ್ಣಿನ ಕಲರ್ ಆಗಿರ್ಬೋದು, ಕಾಡುಗಳ ಕಾಡುಗಳ ಟೈಪ್ ಎಷ್ಟ್ ಅದಾವು, ಸಮಭಾಜಕ ವೃತ್ತ ನೆನ್ಪಿಟ್ಕೋಬೇಕು, ಧ್ರುವೀಯ ಖಂಡಗಳನ್ನ ನೆನ್ಪಿಟ್ಕೋ, ಪ್ರತಿಯೊಂದನು ಎಲ್ಲಾ ದೇಶ ನೆನ್ಪಿಟ್ಕೋ, ಭಾಳ ಭಾಳ ಎಲ್ಲ ನೀವು ಜಾಗ್ರಫಿ ಒಳಗೆ ಕವರ್ ಮಾಡಬೇಕು. ಇನ್ನ ಎಕನಾಮಿ ಒಳಗ ಡೇಟಾಗಳನ್ನೆಲ್ಲ ನೀವು ಬಹ್ಯಾಟ್ ಹಾಕೊಂಡ ನೆನ್ಪಿಟ್ಕೋಬೇಕಾಕೈತಿ ಬಹಳಷ್ಟ. ಇನ್ನು ಹಿಸ್ಟ್ರಿ ಅಂತೂ ಕೇಳ್ದಂಗ ಏನ್ಷಿಯಂಟ್, ಮೆಡಿವಲ್, ಮಾಡರ್ನ್ ಹಿಸ್ಟ್ರಿಗಳ ಭಾಳಷ್ಟು ಇಸ್ವಿಗಳು ಬರ್ತಾವು, ಭಾಳಷ್ಟು ಯುದ್ಧಗಳು ಬರ್ತಾವು, ರಾಜಗಳು ಬರ್ತಾವು, ಸಿಸ್ಟಮ್ಸ್ ಬರ್ತೈತಿ, ಬ್ರಿಟಿಷ್ ಒಂದು ರೂಲ್ ಬರ್ತೈತಿ. ಸೊ ಈ ಥರ ಭಾಳ ವಾಸ್ಟ್ ಆಗ್ತೈತಿ history. But coming to the polity, polity ಒಂದು ಹಿಂಗೆ ಸಬ್ಜೆಕ್ಟ್ ಐತ್ಲಾ, ಇಂಟ್ರೆಸ್ಟಿಂಗ್ ಅದ, ಸ್ಪೆಸಿಫಿಕ್ ಸಿಲೆಬಸ್ ಅದ, ಕಡಿಮೆ ಓದಿ ನೀವು ಹೆಚ್ಚು ಅಂಕಗಳನ್ನ ಪಡೆಯುವಂತ. ನಮ್ದು two thousand twenty three last year ಏನು ಎಕ್ಸಾಮ್ ನಡೆದೈತ್ಲ, ಅಲ್ಲಿ ಹದಿನಾರು ಕ್ವಶನ್ ಡೈರೆಕ್ಟ್ ನಿಮಗೆ ಪಾಲಿಟಿಯಿಂದ ಬಂದವು. ಇದ್ರ ಅರ್ಥ ಮೂವತ್ತ ಎರಡು ಅಂಕಗಳು, ಮೂವತ್ತೆರಡು ಅಂಕಗಳು ಪ್ರಿಲಿಮ್ಸ್ ಒಳಗ ಅಂತಂದ್ರ it's not easy. ನಾ ಇಲ್ಲಿ ಯು ಪಿ ಎಸ್ ಸಿ ಒಂದೇ ಹೇಳಲಿಕತ್ತಿಲ್ಲ, ಎಲ್ಲ ಎಕ್ಸಾಮ್ ಒಳಗನು ಡೆಫಿನೆಟ್ಲಿ ಪಾಲಿಟಿ ಮೇಲೆ ಕ್ವಶನ್ಸ್ಗಳು ಇನ್ಕ್ರೀಸ್ ಆಗತ್ತಾವು.
ಅಂಡ್ ಕ್ವಶನ್ಸ್ ಡೈರೆಕ್ಟ್ ಇರ್ತಾವ ನಿಮಗಲ್ಲಿ. ಅಲ್ಲಿ ತಿರುಗಿ ಮುರುಗಿ ಕೇಳೋಗೇನು ಅವಕಾಶನ ಇಲ್ಲ ಅಲ್ಲಿ ಪಾಲಿಟಿ ಒಳಗ. ಸೀದಾ ಕ್ವಶನ್ಗಳು ಇರ್ತಾವ. ಕರೆಂಟ್ ಅಫೇರ್ಸ್ ಇತ್ತ, ಆ ಕರೆಂಟ್ ಅಫೇರ್ಸ್ ಮೇಲೆ ಸೀದಾ ಆ ಆರ್ಟಿಕಲ್ ಆಗಿರ್ಬೋದು, ಆ ಒಂದು ಟಾಪಿಕ್ ಮೇಲೆ ಕ್ವಶನ್ ಕೇಳ್ಬಿಡ್ತಾರು. ಹಿಂಗಾಗಿ ಅಲ್ಲಿ ಕ್ವಶನ್ಗಳು ಅರ್ಥನೂ ಆಗ್ತಾವು ಅಂಡ್ ಆ ಕ್ವಶನ್ಗಳು ಕನ್ಫ್ಯೂಷನ್ ಆಗಂಗಿಲ್ಲ ಅಂಡ್ ಡೈರೆಕ್ಟ್ ಕ್ವಶನ್ಸ್ ಇರ್ತಾವು. ಸೊ ಅಂಕಗಳ ನಿಮ್ಗೆ ಡೆಫಿನೆಟ್ಲಿ ಸಿಕ್ಕ ಸಿಗ್ತಾವೆ. ಇಲ್ಲಿ ಮಿಸ್ ಆಗೋ ಚಾನ್ಸಸ್ ಇಲ್ಲ ನಿಮ್ಮ ಅಂಕಗಳು ನೀವು ಈ ಟಾಪಿಕ್ನ ಓದಿರಿ ಅಂತಂದ್ರ. ಅಂಡ್ ಕನ್ಫ್ಯೂಷನ್ ಅಷ್ಟ ಕಡಿಮೆನ ಆಗ್ತೈತಿ. ಒಂದಷ್ಟು ಟಾಪಿಕ್ ಅಷ್ಟ ಒಂಚೂರು ನೆನ್ಪಿಟ್ಕೋವಾಗ ಡಿಫಿಕಲ್ಟ್ ಅನಿಸ್ತಾವಲ್ಲ, ಅವನಷ್ಟು ಬಾಯ್ ಹಾಕೊಂಡ್ರೆ ಮುಗೀತ. Then ಎರಡ್ ಸಾವಿರದ ಹದಿನೇಳರೊಳಗಂತ್ರು ಇಪ್ಪತ್ತೆರಡು ಕ್ವಶನ್ ಬಂದಾವ, ಅದ್ರ ಅರ್ಥ ನಲ್ವತ್ನಾಲ್ಕು ಅಂಕ. I A S prelim clear ಮಾಡ್ಬೇಕಂತಂದ್ರೆ ನಿಮಗ ಮ್ಯಾಕ್ಸ್ ನೂರ ನೂರ ಹತ್ತು ಮಾರ್ಕ್ಸ್ ಬಂದ್ರೆ ಮುಗೀತು. ಮ್ಯಾಕ್ಸಿಮಮ್ ನೂರ್ ಮಾರ್ಕ್ಸ್ ನೀವು ತಗೊಂಡ್ರೆ ನೀವು I A S prelims clear ಮಾಡ್ತೀರಿ. ಎಲ್ಲೋ ಹೆಚ್ಚು ಕಡಿಮೆ ಹತ್ತು ಅಂಕ ಪ್ಲಸ್ ಮೈನಸ್ ಆಗ್ಬೋದು. ಅಂತದ್ರಾಗ ನಲ್ವತ್ನಾಲ್ಕು ಮೂವತ್ತೆರಡು ಅಂಕಗಳ ಜಸ್ಟ್ ಒಂದ ಸಬ್ಜೆಕ್ಟ್ ಇಂದ ನಿಮಗೆ ಸಿಗಾತಾವು ಅಂದಾಗ ನೀವು ಆ ಸಬ್ಜೆಕ್ಟ್ನ ಹೆಂಗ್ ಸ್ಕಿಪ್ ಮಾಡ್ತೀರಿ? ಸೊ ಇಂಥ ಯಾವುದು ಜಾಸ್ತಿ ಮಾರ್ಕ್ಸ್ನ ಅಂಕಗಳನ್ನ ಫೆಚ್ ಮಾಡ್ತಾವಲ್ಲ ಅಂತ ಸಬ್ಜೆಕ್ಟ್ ಕಡೆ ನಿಮ್ದೊಂದು ಫೋಕಸ್ ಭಾಳ ಇರಲಿ. ಯಾಕಂದ್ರೆ ಈಗ ಸಮಯ ಭಾಳನ ಕಡಿಮೆ ಐತಿ. ಮೇ ಟ್ವೆಂಟಿ ಸಿಕ್ಸ್ಗೆ I A S prelims ಐತಿ ಆ್ಯಂಡ್ ಮೇ ಒಂದನೇ ತಾರೀಕನ ಕೆ ಎ ಎಸ್ ಒಂದು ಡೇಟನ್ನು ಅನೌನ್ಸ್ ಮಾಡ್ಯಾರು. ಪಿ ಡಿ ಒನು ಯಾವಾಗ ಆಗ್ತೈತಿ ಎಕ್ಸಾಮ್ ಅದನ್ನು ಹೇಳಕ್ ಬರಂಗಿಲ್ಲ, ಆಲ್ರೆಡಿ ನೋಟಿಫಿಕೇಶನ್ ಆಗೈತಿ. ಸೊ ನೀವು ಭಾಳ ಅಲರ್ಟ್ ಇರ್ಬೇಕು ಈಗ. ಅದು ಬೇಕಾದ್ರೆ ಪಿ ಡಿ ಒನ ಆಗಿರ್ಲಿ, ಕೆ ಎ ಎಸ್ ಆಗಿರ್ಲಿ, I A S ಆಗಿರ್ಲಿ, ಎಲ್ಲ ಎಕ್ಸಾಮ್ಗೂ ನೀವು ಈಗ ನನ್ನ ಸ್ಟಡಿ ಮಾಡ್ಬೇಕು. Because ಒಂದಾದ್ಮೇಲೆ ಒಂದು ಎಕ್ಸಾಮ್ ಬರೋದವು. ಹಿಂಗಾಗಿ ಇಂಡಿಯನ್ ಪಾಲಿಟಿಗೆ ಹೆಚ್ಚು ಸ್ಟ್ರೆಸ್ನ ಕೊಡ್ರಿ. ಸೊ ಇನ್ನ ಮೇನ್ಸ್ ಜಿ ಎಸ್ ಟು ಒಳಗ ಈ ಒಂದು ಸಿಲೆಬಸ್ ಕವರ್ ಆಗ್ತೈತಿ ಇಂಡಿಯನ್ ಪಾಲಿಟಿದ. ಅಲ್ಲಿ ನೀವು ಏನೇನು ಓದ್ಕೋಬೇಕಾಗ್ತೈತೆ ಅಂದ್ರ polity, governance, social justice and constitution, international relations. ಇಷ್ಟೆಲ್ಲ ಏನ್ ಟಾಪಿಕ್ ನೀವು ಓದಿರಿ ಅಂತಂದ್ರೆ G S mains paper two ಒಳಗೆ ಕವರ್ ಆಗ್ತದ. ಅಂಡ್ ಇಂಟರ್ವ್ಯೂ ಒಳಗನು ಅಷ್ಟೇ ಪಾಲಿಟಿ ರಿಲೇಟೆಡ್ ಕರೆಂಟ್ ಇವೆಂಟ್ಸ್ ಒಳಗೆ ಏನೇನಾಗತ್ತಾವಲ್ಲ ಅದ್ರ ಮೇಲೆ ಕ್ವಶನ್ ಡೆಫಿನೆಟ್ಲಿ ಪಾಲಿಟಿ ಮೇಲೆ ಬರ್ತಾವು. ಇನ್ನ ಪೊಲಿಟಿಕಲ್ ಸೈನ್ಸ್ ಏನಾರ ನೀವು ಆಪ್ಷನಲ್ ತಗೊಂಡಿದ್ರಿ ಅಂದ್ರೆ ಅದು ಇನ್ನೂ ಬೆಟರ್, because paper ಟೂನು ನಿಮ್ದು ಕವರ್ ಆಗ್ತದ, ಪಾಲಿಟಿ ಪ್ರಿಲಿಮ್ಸ್ ಒಳಗನು ಒಂದು ಮೂವತ್ ಮೂವತ್ನಾಲ್ಕು ಅಂಕಗಳು ನಿಮಗೆ ಸಿಗ್ತಾವು ಅಂಡ್ ಇಂಟರ್ವ್ಯೂ ಒಳಗೂ ನಿಮಗೆ ಹೆಲ್ಪ್ ಆಗ್ತದ. ಸೊ ಪೊಲಿಟಿಕಲ್ ಸೈನ್ಸ್ ಬಗ್ಗೆನೂ ನಾ ಸೆಪ್ರೇಟ್ ಒಂದು ಎರಡು ಮೂರು ವಿಡಿಯೋ ಮಾಡೇನಿ ಆಪ್ಷನಲ್ ಬಗ್ಗೆ. ಸೊ ಪೊಲಿಟಿಕಲ್ ಸೈನ್ಸ್ ಏನಾರ ಆಪ್ಷನಲ್ ತಗೋ ಪ್ಲಾನ್ ಇತ್ತಂದ್ರೆ ಆ ವಿಡಿಯೋಸ್ನ ನೀವು ಚೆಕ್ ಮಾಡ್ಬೋದು. Then ಇನ್ನ ಪುಸ್ತಕಗಳು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಪುಸ್ತಕಗಳ ಯಾವ್ದನ್ನ ಓದಬೇಕು ಯಾವ್ದನ್ನ ಓದಬಾರ್ದು ಅಂತ ನಿಮಗೆ ಗೊತ್ತಿತ್ತಂತಂದ್ರ ಅರ್ಧ ಕೆಲಸ ಆದಂಗನ. Indian polity ಸಲುವಾಗಿ ನಾನು ನಿಮಗೆ ಸಜೆಸ್ಟ್ ಮಾಡೋದು ಎನ್ ಸಿ ಆರ್ ಟಿ ಎಲ್ಲ ಸ್ಕಿಪ್ ಮಾಡ್ರಿ. Just eleventh standard N C R T ಒಂದ ಓದ್ರಿ, ಉಳ್ಕಿದ್ ಎಲ್ಲ ಸಿಕ್ಸ್ ಟು ಟ್ವೆಲ್ತ್ ಓದ್ಬೇಕಾಗಿದ್ದ ಅವಶ್ಯಕತೆನೇ ಇಲ್ಲ. Because ನೀವ ನನ್ನ ತಗೊಳ್ರಿ ಪಿ ಎಸ್ ಗಂಗಾಧರ್, ಕನ್ನಡ ಒಳಗೆ ಪ್ರಿಪೇರ್ ಆಗೋರು ಪಿ ಎಸ್ ಗಂಗಾಧರ್ ತಗೊಳ್ರಿ, ಇಂಗ್ಲೀಷ್ ಒಳಗೆ ಪ್ರಿಪೇರ್ ಆಗೋರ ಎಂ ಲಕ್ಷ್ಮೀಕಾಂತ್ ಪುಸ್ತಕ ತಗೊಳ್ರಿ, ಸಿಕ್ಸ್ ಇಂದ twelfth N C R T ಬುಕ್ನ ತಗೊಳ್ರಿ.
ಅಲ್ಲಿ ಏನ್ ಸಿಕ್ಸ್ ಟು ಟ್ವೆಲ್ತ್ ಒಳಗೆ ಏನೇನ್ ಪಾಯಿಂಟ್ ಅದಾವಲ್ಲ, ಅದು ಎಲ್ಲಾನು ಎಂ ಲಕ್ಷ್ಮೀಕಾಂತ ಮತ್ತು ಪಿ ಎಸ್ ಗಂಗಾಧರ್ ಬುಕ್ ಒಳಗ ಕವರ್ ಆಗಿರೋದ್ರಿಂದ ಆ ಎನ್ ಸಿ ಆರ್ ಟಿ ಪುಸ್ತಕಗಳನ್ನ ಅಗೇನ್ ನೀವು ಓದ್ಕೊಂತ ಕುಂದಿರ್ತೇನಂದ್ರ ಅದಕ್ಕೊಂದ್ ಎರಡ್ ಮೂರ್ ತಿಂಗಳು ಬೇಕು. ಆಯ್ತಪ್ಪ, ಪಾಲಿಟಿ ಒಂದ ಒಂದ್ ತಿಂಗಳರ ನಿಮಗ್ ಬೇಕಾಕೈತಿ ಎನ್ ಸಿ ಆರ್ ಟಿ ಅಷ್ಟು ಕವರ್ ಮಾಡಿ ನೋಟ್ಸ್ ಮಾಡ್ಕೊಂಡ ರಿವೈಸ್ ಮಾಡ್ಲಿಕ್ಕೆ. ಸೊ ಅದು ಟೈಮ್ ಬಹಳ ವೇಸ್ಟ್ ಆಕೈತಿ. ಸೊ ಪಾಲಿಟಿ ಸಲುವಾಗಿ ಐತ್ಲಾ ಎನ್ ಸಿ ಆರ್ ಟಿಸ್ ಪೂರಾ ಸ್ಕಿಪ್ ಮಾಡ್ರಿ. ಗವರ್ನೆನ್ಸ್ ಒಂದು ಪೋರ್ಷನ್ ನ ಕಂಪ್ಲೀಟ್ ಮಾಡ್ಕೋ ಸಲುವಾಗ ಲೆವೆಂತ್ ಸ್ಟ್ಯಾಂಡರ್ಡ್ ನೀವು ಎನ್ ಸಿ ಆರ್ ಟಿಸ್ ನ ಓದ್ರ ಇನಫ್ ಐತಿ. ಸೊ ಇದು ಇಂಪಾರ್ಟೆಂಟ್, ಏನು ಓದ್ಬೇಕು ಏನು ಓದ್ಬಾರ್ದು. ಇನ್ನ ರೆಫರೆನ್ಸ್ ಬುಕ್ ಬಗ್ಗೆ ಎಂ ಲಕ್ಷ್ಮೀಕಾಂತ್ ಏನೈತ್ಲ ಅದೊಂಥರ ಬೈಬಲ್ ಇದ್ದಂಗೆ ಐತಿ. ಆ ಇಂಗ್ಲೀಷ್ ಮೀಡಿಯಂ ಒಳಗೆ ಓದವ್ರ ಬುಕ್ ಓದಿರಿ, ಬ್ಯಾರೆ ಏನು ಸೋರ್ಸ ಓದ್ಬೇಡ್ರಿ ನೀವು Indian polity ಸಲುವಾಗಿ. ಅಂಡ್ ಇನ್ನ ಕನ್ನಡ ಮೀಡಿಯಂ ಒಳಗೆ ಹೋದವ್ರ ಎಂ ಲಕ್ಷ್ಮೀಕಾಂತ ಟ್ರಾನ್ಸ್ಲೇಷನ್ ಸಿಕ್ಕೈತಿ, I mean ಬಂದದ. ಇನ್ನು P S Gangadhar sir book ಎರಡರೊಳಗೆ ಒಂದು ಬುಕ್ ಓದಿರೋನು ನಿಮ್ದು ಪಾಲಿಟಿ Indian polity ಏನ್ ಪೋರ್ಷನ್ ಐತ್ಲ ಅದ ಡೆಫಿನೆಟ್ಲಿ ಕವರ್ ಆಕೈತಿ. ಹತ್ತು ಹನ್ನೆರಡು ಬುಕ್ ಓದಿನಿ, ಹತ್ತು ಹನ್ನೆರಡು coaching institutes the P D F ಸಿಕ್ಕಾವು, ಅದನ್ನ ಪ್ರಿಂಟ್ ತೊಗೊಂಬರ್ತೇನಿ, ಯಾವ ಅದನ್ನ ಕಳಿಸ್ದ ಈಕಿ ಈ ನೋಟ್ಸ್ ಕಳಿಸ್ಲು, ಇದೆಲ್ಲಾನು ತಲೆಯಿಂದ ತೆಗೆದು ಹಾಕ್ರಿ. ಏನು ಓದ್ತಿರಲ್ಲ ರಿಸೋರ್ಸಸ್ನ ಟ್ರಸ್ಟ್ ಮಾಡ್ರಿ, ನಂಬಿಕಾಸ ಓದ್ರಿ, ಒಂದ ಪುಸ್ತಕನ ಓದ್ರಿ. ಯಾಕಂದ್ರೆ ಮನ್ಸ್ ಹಂಗ ಅನಿಸ್ತದ, ಯಾರೋ ಒಬ್ರ ಲಾಸ್ಟ್ ಇಯರ್ ಈ ಬುಕ್ಕಿಂದ ಕ್ವಶನ್ ಬಂದಾವು ಅಂದ ತಕ್ಷಣ ಆ ಬುಕ್ಕನ್ನು ತೊಗೊಂಬರ್ತೀವಿ. ಇಲ್ಲಿ ಕ್ವಶನ್ಗಳು ಏನದಾವ ಅಂದ್ರ ಬಹಳಷ್ಟು ಕ್ವಶನ್ನ ನೀವು ಟಾಪಿಕ್ನ ಅರ್ಥ ಮಾಡ್ಕೊಂಡ್ರಿ ಅಂತಂದ್ರ ಕ್ವಶನ್ ಯಾವ ತರ ಬಂದ್ರೂ ನೀವು ಟ್ಯಾಕಲ್ ಮಾಡ್ತೀರಿ. ಸೊ ಸಬ್ಜೆಕ್ಟ್ ಒಂದು ಥರೋ ನಾಲೆಜ ಅಂಡರ್ಸ್ಟ್ಯಾಂಡಿಂಗ್ ಐತ್ಲ ಅದು ಇಂಪಾರ್ಟೆಂಟ್ ಐತಿ. ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಒಳಗ ಎಷ್ಟು ಪುಸ್ತಕ ಓದ್ತೀರಿ ಅದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಅರ್ಥ ಮಾಡ್ಕೊಂಡಿರಲ್ಲ ಅದು ಬಹಳ ಇಂಪಾರ್ಟೆಂಟ್ ಆಕೈತಿ. ಸೊ ಪಾಲಿಟಿ ಸಲುವಾಗಿ ಏನಾರ ನೀವು ಡೈರೆಕ್ಟ್ ಒಂದು ರೀಡಿಂಗ್ನ ಕೊಟ್ರಿ ಅಂಡ್ ಪಾಲಿಟಿ ಯಾವುದೇ ಆಂಗಲ್ ಇಂದನೂ ಅದನ್ನ ಸ್ಕಿಪ್ ಮಾಡಲಿಲ್ಲ, ಪಾಲಿಟಿ ಸಲುವಾಗಿ ನೀವು ಜಾಸ್ತಿ ಟೈಮ್ ಸಮಯನ ಕೊಟ್ರಿ ಅಂತಂದ್ರೆ ಡೆಫಿನೆಟ್ಲಿ ಮೂವತ್ತರಿಂದ ನಲವತ್ತು ಅಂಕಗಳ ನಿಮಗ ಪ್ರಿಲಿಮ್ಸ್ ಒಳಗೆ ಸಿಗ್ತಾವು. ಇನ್ನು ಮೇನ್ಸ್ ಒಳಗ ಒನ್ ಫಿಫ್ಟಿ ಪ್ಲಸ್ ಮಾರ್ಕ್ಸ್ ಸಿಗೋ ಚಾನ್ಸ್ ಐತಿ. ಇಂಟರ್ವ್ಯೂ ಒಳಗೂ ಡೆಫಿನೆಟ್ಲಿ ಕ್ವಶನ್ ಬರ್ತಾವು. ಹಿಂಗಾಗಿ ಇಂಡಿಯನ್ ಪಾಲಿಟಿನ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ಏನ್ ಪುಸ್ತಕ ಹೇಳೇನಿ ಇಷ್ಟ ಓದ್ರಿ, ಅಪಾರ್ಟ್ ಫ್ರಮ್ that ಒಟ್ಟ ಹೋಗಾಕ್ ಹೋಗ್ಬೇಡ್ರಿ. Then current affairs, current affairs ಅಂದ್ರೂ ಮ್ಯಾಂಡೇಟ್ ಐತದ, ಎಲ್ಲಾ ಸಬ್ಜೆಕ್ಟ್ಗೂ ನೀವು ಕರೆಂಟ್ ಅಫೇರ್ಸ್ ಮ್ಯಾಂಡೇಟ್ ಐತಿ. ಜೊತೆಗೆ ಟೆಸ್ಟ್ ಸೀರೀಸ್ನ ಜಾಯಿನ್ ಆಗ್ರಿ. I hope Indian polity related doubts clear ಆಗ್ಯಾವ ಅನ್ಕೋತೇನಿ. ನೆಕ್ಸ್ಟ್ ವಿಡಿಯೋದಾಗ ಟ್ರೈ ಮಾಡ್ತೇನಿ ಎಂ ಲಕ್ಷ್ಮೀಕಾಂತ್ ಪುಸ್ತಕನ ಯಾವ ತರ ಇಂಟ್ರೆಸ್ಟಿಂಗ್ ಆಗಿ ಕಡಿಮೆ ಟೈಮ್ ಒಳಗೆ ಓದಬಹುದು ಅಂತ ಹೇಳಿ. ಸೊ ಮತ್ತೇನಾರ ಡೌಟ್ಸ್ ಇದ್ರೆ ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. Thank you.